ಹಾಯ್ ಎಲ್ರಿಗೂ ನಮಸ್ಕಾರ. Share Market In Kannada ಚಾನೆಲ್ಗೆ ನಿಮಗೆ ಸ್ವಾಗತ. ಸಾಕಷ್ಟು ಮೇನ್ ಬೋರ್ಡ್ I P ಒಗಳು ಸಬ್ಸ್ಕ್ರಿಪ್ಷನ್ಗೆ ಓಪನ್ ಆಗ್ತದೆ. ಕಳೆದ ಎರಡು ವಾರಗಳಲ್ಲಿ ಆಲ್ಮೋಸ್ಟ್ ಒಂಬತ್ತು I P ಒಗಳು ಸಬ್ಸ್ಕ್ರಿಪ್ಷನ್ಗೆ ಓಪನ್ ಆಗಿದೆ. ಹಾಗೆ ಈ ವಾರ ಕೂಡ ಹೈವೇ ಇನ್ಫ್ರಾಸ್ಟ್ರಕ್ಚರ್ನ I P O open ಆಗ್ತದೆ. ಅದರ ಜೊತೆಯಲ್ಲಿ ಈ ಒಂದು ಲಿಸ್ಟ್ಗೆ ಇನ್ನೂ ಎರಡು I P ಒಗಳು ಆ್ಯಡ್ ಆಗಿದೆ. ಆಲ್ ಟೈಮ್ ಪ್ಲಾಸ್ಟಿಕ್ಸ್ ಲಿಮಿಟೆಡ್ನ I P O ಹಾಗೆ J S W cement ಲಿಮಿಟೆಡ್ನ I P O ಕೂಡ ಇದೇ ವಾರ ಸಬ್ಸ್ಕ್ರಿಪ್ಷನ್ಗೆ ಓಪನ್ ಆಗುತ್ತೆ. ಈ ಒಂದು ವಿಡಿಯೋನಲ್ಲಿ J S W cement ಕಂಪನಿಯ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಇದು ಕೂಡ ಒಂದು most expected I P O ಆಗಿರುತ್ತೆ. J S W cement J S W ಗ್ರೂಪ್ನ ಕಂಪನಿ ಆಗಿರುತ್ತೆ. ಈ ವಿಡಿಯೋನಲ್ಲಿ ಕಂಪನಿಯ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ I P O dates ಹಾಗೆ ಲಾಟ್ ಸೈಜ್ ಎಷ್ಟಿದೆ ಅದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಕಂಪನಿಯ ಫಿನಾನ್ಷಿಯಲ್ಸ್ ಯಾವ ರೀತಿಯಲ್ಲಿ ಇದೆ, ಹಾಗೆ ಇಶ್ಯೂ ಸೈಜ್ ಎಷ್ಟಿದೆ, ಅಲಾಟ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾ, ಎಷ್ಟು ಆಫರನ್ನು ಯಾವ ಕೆಟಗರಿಯಲ್ಲಿ ಮಾಡ್ತಿದ್ದಾರೆ, ಹಾಗೆ ಕಂಪನಿಯ ವ್ಯಾಲ್ಯೂಯೇಷನ್ ಎಷ್ಟಿದೆ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟು ನಡೀತಿದೆ, ಲಾಂಗ್ ಟರ್ಮ್ನ ಪರ್ಸ್ಪೆಕ್ಟಿವ್ನಿಂದ ಕಂಪನಿ ಹೇಗಿದೆ, ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. J S W cement ಎರಡು ಸಾವಿರದ ಆರರಲ್ಲಿ ಪ್ರಾರಂಭವಾದಂಥ ಕಂಪನಿ. ಇದು ಜೆ ಎಸ್ ಡಬ್ಲ್ಯೂ ಗ್ರೂಪ್ನ ಕಂಪನಿ ಆಗಿರುತ್ತೆ. ಹಾಗೆ ಇವರು ಗ್ರೀನ್ ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಕೂಡ ಆಗಿರ್ತಾರೆ. ಅಂದರೆ ಎನ್ವಿರಾನ್ಮೆಂಟ್ಗೆ, ಪರಿಸರಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಆಗದೇನೆ ಇವರು ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗನ್ನು ಮಾಡ್ತಾರೆ. ಭಾರತದಲ್ಲಿ ಏಳು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಗಳನ್ನು ಹೊಂದಿದ್ದಾರೆ. ಆಂಧ್ರ ಪ್ರದೇಶ್, ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ವೆಸ್ಟ್ ಬೆಂಗಾಲ್, ಒಡಿಸ್ಸಾ ಈ ರೀತಿಯಲ್ಲಿ ಸ್ಟ್ರಾಟಜಿಕಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ನೋಡೋದಕ್ಕೆ ಸಿಗುತ್ತೆ. ಟೋಟಲ್ ಕೆಪಾಸಿಟಿ ಇಪ್ಪತ್ತು ಮಿಲಿಯನ್ ಮೆಟ್ರಿಕ್ ಟನ್ ಪ್ರತಿ ವರ್ಷ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ಹನ್ನೊಂದು ಮಿಲಿಯನ್ ಮೆಟ್ರಿಕ್ ಟನ್ ಸೌತ್ ರೀಜನ್ನಿಂದಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಅಂದರೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಈ ಲೊಕೇಶನ್ನಲ್ಲಿ ಹೆಚ್ಚಿನ ಒಂದು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಹಾಗೆ ವೆಸ್ಟರ್ನ್ ರೀಜನ್ ಮಹಾರಾಷ್ಟ್ರನಲ್ಲಿ ನಾಲ್ಕು ಪಾಯಿಂಟ್ ಐದು million metric ton cement ಮ್ಯಾನುಫ್ಯಾಕ್ಚರಿಂಗನ್ನು ಮಾಡ್ತಾರೆ. ಒಡಿಸ್ಸಾ ಮತ್ತು ವೆಸ್ಟ್ ಬೆಂಗಾಲ್ ಈಸ್ಟರ್ನ್ ರೀಜನ್ನಲ್ಲಿ ಐದು ಪಾಯಿಂಟ್ ಒಂದು ಮಿಲಿಯನ್ ಮೆಟ್ರಿಕ್ ಟನ್ ಪ್ರತಿ ವರ್ಷ ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಪ್ರಾಡಕ್ಟ್ ಪೋರ್ಟ್ಫೋಲಿಯೋನ ಅಬ್ಸರ್ವ್ ಮಾಡಿದಾಗ ಸಾಕಷ್ಟು ವೆರೈಟಿಯ ಸಿಮೆಂಟ್ ಬೇಸ್ಡ್ ಪ್ರಾಡಕ್ಟ್ಸ್ಗಳನ್ನು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸ್ಟ್ರಾಟಜಿಕಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗಳು ಕೂಡ ಲೊಕೇಟ್ ಆಗಿರೋದು ಡಿಸ್ಟ್ರಿಬ್ಯೂಷನ್ಗೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಒಂದು ಸ್ಟ್ರಾಂಗ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಅನ್ನು ಕೂಡ ಕಂಪನಿ ಹೊಂದಿದ್ದಾರೆ. ನಾಲ್ಕು ಸಾವಿರದ ಆರುನೂರ ಐವತ್ಮೂರು ಡೀಲರ್ಸ್ಗಳನ್ನು ಕಂಪನಿ ಹೊಂದಿದೆ. ಸಬ್ ಡೀಲರ್ಸ್ಗಳು ಕೂಡ ನೋಡೋದಕ್ಕೆ ಸಿಗ್ತಾರೆ. ನೂರೈವತ್ತೆಂಟು ವೇರ್ ಹೌಸಸ್ಗಳು ಇದೆ. ಇವರು ಮ್ಯಾನುಫ್ಯಾಕ್ಚರ್ ಮಾಡಿದಂಥ ಸಿಮೆಂಟ್ಗಳನ್ನು ಈ ವೇರ್ ಹೌಸಸ್ಗಳಲ್ಲಿ ಸ್ಟೋರ್ ಮಾಡ್ತಾರೆ. ಸಿಮೆಂಟ್ಗೆ ಡಿಮ್ಯಾಂಡ್ ಯಾವ ರೀತಿಯಲ್ಲಿ ಬರುತ್ತೆ ಅದರ ಬೇಸಿಸ್ ಮೇಲೆ ವೇರ್ ಹೌಸ್ಗಳಿಂದ ಸಪ್ಲೈ ಆಗುತ್ತೆ. ಸೊ ಒಂದು ಸ್ಟ್ರಾಂಗ್ ಬಿಸ್ನೆಸ್ ಮಾಡೆಲ್ ಹೊಂದಿರುವಂಥ ಕಂಪನಿ ಆಗಿರುತ್ತೆ. ಹಾಗೆ ಭಾರತದಲ್ಲಿ ಮುಂದಿನ ದಿನಗಳಲ್ಲಿ ಸಿಮೆಂಟ್ ಪ್ರೊಡಕ್ಷನ್ ಕೂಡ ಇನ್ಕ್ರೀಸ್ ಆಗುತ್ತೆ ಅನ್ನುವಂಥ ಒಂದು ಪ್ರಿಡಿಕ್ಷನ್ ಇದೆ. ಹಾಗೆ ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಸಿಮೆಂಟ್ಗೂ ಕೂಡ ಡಿಮ್ಯಾಂಡ್ ಇನ್ಕ್ರೀಸ್ ಆಗುತ್ತೆ. ಆದ್ದರಿಂದ ಜೆ ಎಸ್ ಡಬ್ಲ್ಯೂ ಸಿಮೆಂಟ್ ಒಂದು ಸ್ಟ್ರಾಂಗ್ ಬ್ರ್ಯಾಂಡ್ ವ್ಯಾಲ್ಯೂನ ಕೂಡ ಕ್ರಿಯೇಟ್ ಮಾಡ್ಕೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅರ್ನಿಂಗ್ಸ್ ಕೂಡ ಸ್ಟ್ರಾಂಗ್ ಆಗಿ ಇಂಪ್ರೂವ್ ಆಗ್ಬೋದು.
ಹಾಗೆ ಇವರ ಮೇಜರ್ ಅಡ್ವಾಂಟೇಜ್ ಏನಿದೆ, J S W group of companies ಆಗಿರುತ್ತೆ. ಇವರೇನು ಸಿಮೆಂಟನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅದರಲ್ಲಿ ಸಾಕಷ್ಟು ಸಿಮೆಂಟ್ ಸ್ಲ್ಯಾಗ್ನಿಂದ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಸ್ಲ್ಯಾಗ್ ಅಂದಾಗ ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ವೇಸ್ಟೇಜ್ ಏನಿರುತ್ತೆ ಅದನ್ನು ನಾವು ಸ್ಲ್ಯಾಗ್ ಅಂತ ಕರಿತೀವಿ. ಸೊ ಈ ರಾ ಮೆಟೀರಿಯಲ್ ಸಿಮೆಂಟ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಸ್ಲ್ಯಾಗನ್ನು ಬಳಸ್ಕೊಂಡು ಸಿಮೆಂಟನ್ನು ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಕಾರ್ಬನ್ ಎಮಿಷನ್ ತುಂಬಾ ಕಡಿಮೆ ಆಗುತ್ತೆ. ಸೊ ಇದು ಅಡ್ವಾಂಟೇಜ್ ಆಗಿದೆ. ಸೊ ಈ ಸ್ಲ್ಯಾಗ್ ಏನಿದೆ ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಕಂಪನಿಗಳ ಕಡೆಯಿಂದ ಇವರಿಗೆ ಸಿಗುತ್ತೆ. ಸೊ ಹಾಗೆಯೇ ಈ ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಪವರ್ನ ಬಳಕೆ ಏನಾಗುತ್ತೆ ಅದು ಜೆ ಎಸ್ ಡಬ್ಲ್ಯೂ ಎನರ್ಜಿ ಕಡೆಯಿಂದ ಸಪ್ಲೈ ಆಗುತ್ತೆ. ಹಾಗೆ ಸಿಮೆಂಟ್ನ ಟ್ರಾನ್ಸ್ಪೋರ್ಟೇಷನ್ ನೆಟ್ವರ್ಕನ್ನು J S W infra maintain ಮಾಡ್ತಾರೆ. ಸೊ ಎಲ್ಲ ಜೆ ಎಸ್ ಡಬ್ಲ್ಯೂ ಗ್ರೂಪ್ನ ಕಂಪನೀಸ್ ಆಗಿದೆ. ಸೊ ಆದ್ದರಿಂದ ಇವ್ರಿಗೆ ರಾ ಮೆಟೀರಿಯಲ್ ಆಗಿರ್ಬೋದು, ಪವರ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಅದರ ಕಾಸ್ಟ್ ತುಂಬಾ ಕಡಿಮೆ ಆಗುತ್ತೆ. ಇದರಿಂದ ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗನ್ನು ಕೂಡ ಕಡಿಮೆ ಕಾಸ್ಟ್ನಲ್ಲಿ ಮಾಡ್ಬೋದಾಗುತ್ತೆ. ಇದು ಬೇರೆ ಪ್ಲೇಯರ್ಗಳಿಗೆ ಕಂಪೇರ್ ಮಾಡಿದಾಗ ಈ ಕಂಪನಿಗೆ ಸಿಗುವಂಥ ಒಂದು ಅಡ್ವಾಂಟೇಜ್ ಆಗಿರುತ್ತೆ. ಜೆ ಎಸ್ ಡಬ್ಲ್ಯೂ ಸಿಮೆಂಟ್ನ I P O August ಏಳು ಗುರುವಾರ ಸಬ್ಸ್ಕ್ರಿಪ್ಷನ್ಗೆ ಓಪನ್ ಆಗುತ್ತೆ. ಆಗಸ್ಟ್ ಹನ್ನೊಂದು ಸೋಮವಾರದವರೆಗೂ ಈ ಒಂದು I P ಒನಲ್ಲಿ ನೀವು ಅಪ್ಲೈ ಮಾಡ್ಬೋದು. ಫೇಸ್ ವ್ಯಾಲ್ಯೂ ಹತ್ತು ರೂಪಾಯಿ ಪ್ರತಿ ಶೇರಿಗೆ ನೋಡೋದಕ್ಕೆ ಸಿಗುತ್ತೆ. ನೂರ ಮೂವತ್ತೊಂಬತ್ತರ ಲೋವರ್ ಪ್ರೈಸ್ ಬ್ಯಾಂಡ್, ನೂರ ನಲವತ್ತೇಳರ ಕಟ್ ಆಫ್ ಪ್ರೈಸನ್ನು ಕಂಪನಿ ಸೆಟ್ ಮಾಡಿದ್ದಾರೆ. ಸೊ ನೂರ ಎರಡು ಶೇರ್ಗಳ ಲಾಟ್ ಆಗಿದ್ದು ರಿಟೇಲ್ ಕ್ಯಾಟಗರಿಯಲ್ಲಿ ಮಿನಿಮಮ್ ಒಂದು ಲಾಟ್ಗೆ ಅಪ್ಲೈ ಮಾಡಬೇಕು. ಒಂದು ಲಾಟ್ಗೆ ಅಪ್ಲೈ ಮಾಡೋದಕ್ಕೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರೂಪಾಯಿ ಅಮೌಂಟ್ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ನೀವು ರಿಟೇಲ್ ಕ್ಯಾಟಗರಿಯಲ್ಲಿ ಹದಿಮೂರು ಲಾಟ್ಗೆ ಅಪ್ಲೈ ಮಾಡ್ಬೋದಾಗುತ್ತೆ. ಹದಿಮೂರು ಲಾಟ್ಗೆ ಅಪ್ಲೈ ಮಾಡೋದಕ್ಕೆ ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆರಡು ರೂಪಾಯಿ ಬೇಕಾಗುತ್ತೆ. ಹದಿಮೂರಕ್ಕಿಂತ ಹೆಚ್ಚಿನ ಲಾಟ್ಸ್ಗೆ ಅಪ್ಲೈ ಮಾಡ್ತೀರಾ ಅಂದರೆ ಎಚ್ ಎನ್ ಐ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. I P O allotment date ಹನ್ನೆರಡು ಆಗಸ್ಟ್ ಆಗಿರುತ್ತೆ. ಅಲಾಟ್ಮೆಂಟ್ ಸಿಗಲಿಲ್ಲ ಅಂದರೆ ರೀಫಂಡ್ ಹದಿಮೂರು ಆಗಸ್ಟ್ಗೆ ಕ್ರೆಡಿಟ್ ಆಗುತ್ತೆ. ಅಲಾಟ್ಮೆಂಟ್ ಸಿಕ್ಕಿದ್ರೆ ಶೇರ್ಸ್ಗಳು ಕೂಡ ಹದಿಮೂರು ಆಗಸ್ಟ್ಗೆ ನಿಮಗೆ ಕ್ರೆಡಿಟ್ ಆಗುತ್ತೆ. I P O listing date ಹದಿನಾಲ್ಕು ಆಗಸ್ಟ್ ಆಗಿರುತ್ತೆ. ಕಂಪನಿಯ ಫಿನಾನ್ಷಿಯಲ್ಸನ್ನು ಅಬ್ಸರ್ವ್ ಮಾಡಿದಾಗ ಕಂಪನಿಯ ಅಸೆಟ್ನಲ್ಲಿ ಇಯರ್ ಆನ್ ಇಯರ್ ಒಂದು ಸ್ಟ್ರಾಂಗ್ ಗ್ರೋತ್ ನೋಡೋದಕ್ಕೆ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಫಿನಾನ್ಷಿಯಲ್ ಇಯರ್ನಲ್ಲಿ ಆರು ಸಾವಿರ ಕೋಟಿ ಅರೌಂಡಲ್ಲಿ ರೆವೆನ್ಯೂ ಡಿಕ್ಲೇರ್ ಆಗಿತ್ತು. ಅದು ಎರಡು ಸಾವಿರದ ಇಪ್ಪತ್ನಾಲ್ಕರ ಫಿನಾನ್ಷಿಯಲ್ ಇಯರ್ಗೆ ಇನ್ಕ್ರೀಸ್ ಆಗಿದೆ. ಬಟ್ ಎರಡು ಸಾವಿರದ ಇಪ್ಪತ್ತೈದರ ಫಿನಾನ್ಷಿಯಲ್ ಇಯರ್ನಲ್ಲಿ ಮತ್ತೆ ಸ್ವಲ್ಪ ರೆವೆನ್ಯೂಸ್ ಡ್ರಾಪ್ ಆಯಿತು. ಪ್ರಾಫಿಟ್ಸನ್ನು ಅಬ್ಸರ್ವ್ ಮಾಡಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಫಿನಾನ್ಷಿಯಲ್ ಇಯರ್ನಲ್ಲಿ ಸ್ಟ್ರಾಂಗ್ ಪ್ರಾಫಿಟ್ಸ್ ನೋಡೋದಕ್ಕೆ ಸಿಕ್ಕಿದೆ. ಬಟ್ ಎರಡು ಸಾವಿರದ ಇಪ್ಪತ್ತೈದರ ಫಿನಾನ್ಷಿಯಲ್ ಇಯರ್ನಲ್ಲಿ ನೂರ ಅರವತ್ನಾಲ್ಕು ಕೋಟಿಯ ಲಾಸ್ ಬಂದಿದೆ. I P O ತರ್ತಿರುವಂಥ ಸಂದರ್ಭದಲ್ಲಿ ಲಾಸ್ ಬಂದಿರೋದು ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಆಗ್ಬೋದು. ಎಬಿಟಾ ಅಬ್ಸರ್ವ್ ಮಾಡಿದಾಗ ಎಬಿಟಾ ಕೂಡ ಈ ಫಿನಾನ್ಷಿಯಲ್ ಇಯರ್ನಲ್ಲಿ ಸ್ವಲ್ಪ ಡ್ರಾಪ್ ಆಗ್ತದೆ. ನೆಟ್ವರ್ತ್ ಸ್ಟ್ರಾಂಗ್ ಆಗಿ ಇನ್ಕ್ರೀಸ್ ಆಗ್ತಾ ಬರ್ತಿದೆ. ಹಾಗೆ ಕಂಪನಿಯ ಟೋಟಲ್ ಬಾರೋಯಿಂಗ್ಸ್ ಡೆಟ್ಟನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಆರು ಸಾವಿರ ಕೋಟಿಯ ಡೆಟ್ಟನ್ನು ಕಂಪನಿ ಹೊಂದಿದ್ದಾರೆ. ಸೊ ಒಂದು ಸ್ಟ್ರಾಂಗ್ ಎಕ್ಸ್ಪ್ಯಾನ್ಷನ್ ಅನ್ನು ಮಾಡ್ತಿದ್ದಾರೆ. ಸಾಕಷ್ಟು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಗಳನ್ನು ಸ್ಟಾರ್ಟ್ ಮಾಡುವಂಥ ಪ್ಲಾನ್ಸ್ಗಳು ಕೂಡ ಇದೆ. ಬಟ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗ್ತೀರಾ ಅಂದಾಗ ಪ್ರಾಫಿಟಬಿಲಿಟಿ ಸ್ಟ್ರಾಂಗ್ ಆಗಿ ಇರಬೇಕಾಗುತ್ತೆ. ಲಾಸ್ ಮೇಕಿಂಗ್ ಬಿಸ್ನೆಸ್ ಆದಾಗ ವ್ಯಾಲ್ಯೂಷನ್ ಜಸ್ಟಿಫೈ ಆಗೋದಿಲ್ಲ. ಬೇರೆ ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಒಳ್ಳೆ ಒಂದು ಪ್ರಾಫಿಟ್ಸನ್ನು ಡಿಕ್ಲೇರ್ ಮಾಡ್ತಿರುವಂಥ ಸಂದರ್ಭದಲ್ಲಿ ಈ ಕಂಪನಿ ಲಾಸನ್ನು ಡಿಕ್ಲೇರ್ ಮಾಡ್ತಾ ಹೋದರೆ ಲಾಂಗ್ ಟರ್ಮ್ ಸಸ್ಟೈನಬಿಲಿಟಿ ಸ್ವಲ್ಪ ಕಡಿಮೆ ಆಗ್ಬೋದು. ಎಕ್ಸ್ಪ್ಯಾನ್ಷನ್ನಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ತಿರೋದು ಪಾಸಿಟಿವ್ ಆಗುತ್ತೆ. ಡೆಟ್ಟನ್ನು ಕೂಡ ಕಡಿಮೆ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಈ ಕಡೆ ಡೆಟ್ ಕೂಡ ಜಾಸ್ತಿ ಆಗ್ತದೆ, ಲಾಸ್ ಕೂಡ ಇನ್ಕ್ರೀಸ್ ಆಗ್ತದೆ ಅಂದರೆ ಸ್ವಲ್ಪ ಕನ್ಸರ್ನಿಂಗ್ ಫಿನಾನ್ಷಿಯಲ್ಸೇ ಆಗಿರುತ್ತೆ.
I P O issue size ಮೂರು ಸಾವಿರದ ಆರುನೂರು ಕೋಟಿ ಆಗಿರುತ್ತೆ. ಒಂದು ದೊಡ್ಡ ಸೈಜ್ನ I P ಒನೇ ಆಗಿದ್ದು ಇಲ್ಲಿ fresh issue, offer for sale ಎರಡು ಕೂಡ ಇದೆ. ಫ್ರೆಶ್ ಇಶ್ಯೂ ಸಾವಿರದ ಆರುನೂರು ಕೋಟಿ ಆಗಿದ್ರೆ ಆಫರ್ ಫಾರ್ ಸೇಲ್ ಎರಡು ಸಾವಿರ ಕೋಟಿ ಆಗಿರುತ್ತೆ. ಎರಡು ಸಾವಿರ ಕೋಟಿ ಆಫರ್ ಫಾರ್ ಸೇಲ್ನಲ್ಲಿ ಎಕ್ಸಿಸ್ಟಿಂಗ್ ಇನ್ವೆಸ್ಟರ್ಸ್ಗಳು ತಮ್ಮ ಶೇರ್ಸ್ಗಳನ್ನು ಸೆಲ್ ಮಾಡ್ತಾರೆ. ಕೇವಲ ಸಾವಿರದ ಆರುನೂರು ಕೋಟಿ ಫ್ರೆಶ್ ಇಶ್ಯೂ ಏನಿದೆ ಇದನ್ನು ಕಂಪನಿ ತಮ್ಮ ಡೆವಲಪ್ಮೆಂಟ್ನಲ್ಲಿ ಬಳಸ್ಕೋಬೋದಾಗುತ್ತೆ. ಸೊ ಕಂಪ್ಲೀಟ್ ಪ್ಲಾನನ್ನು ಕೂಡ ಶೇರ್ ಮಾಡಿದ್ದಾರೆ. ಇವರೊಂದು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನು ರಾಜಸ್ಥಾನ್ನಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ. ಸೊ ಅಲ್ಲಿ ಸ್ವಲ್ಪ ಅಮೌಂಟನ್ನು ಬಳಸ್ಕೋತಾರೆ, ಎಂಟುನೂರು ಕೋಟಿಯಷ್ಟು ಅಲ್ಲಿ ಬಳಕೆ ಆಗುತ್ತೆ. ಹಾಗೆ ಡೆಟ್ಟನ್ನು ಕ್ಲಿಯರ್ ಮಾಡುವಂಥ ಪ್ಲಾನ್ಸ್ಗಳು ಕೂಡ ಇದೆ. ಐನೂರ ಇಪ್ಪತ್ತು ಕೋಟಿ ಡೆಟ್ ಕ್ಲಿಯರೆನ್ಸ್ನಲ್ಲಿ ಬಳಕೆ ಆಗುತ್ತೆ. ಮಿಕ್ಕ ಅಮೌಂಟನ್ನು ಜನರಲ್ ಕಾರ್ಪೊರೇಟ್ ಪರ್ಪಸಸ್ಗಳಲ್ಲಿ ಬಳಸ್ತಾರೆ. ಸೊ ನಾನು ಆಲ್ರೆಡಿ ಹೇಳಿದ ರೀತಿಯಲ್ಲಿ ಎರಡು ಸಾವಿರ ಕೋಟಿಯ ಆಫರ್ ಫಾರ್ ಸೇಲ್ ಏನಿದೆ, ಯಾರು ಇನ್ವೆಸ್ಟರ್ಸ್ಗಳು I P ಒನಲ್ಲಿ ಶೇರ್ಸ್ಗಳನ್ನು ಸೆಲ್ ಮಾಡ್ತಾರೆ ಅವ್ರಿಗೆ ಈ ಅಮೌಂಟ್ ಹೋಗುತ್ತೆ. ಈ ಇನ್ವೆಸ್ಟರ್ಸ್ಗಳು I P ಒಗೂ ಮುಂಚೆ ಆ ಶೇರ್ಸ್ಗಳನ್ನು ಪರ್ಚೇಸ್ ಮಾಡಿರ್ತಾರೆ. ಹಾಗೆ ಕಂಪನಿಯ ಪ್ರಮೋಟರ್ಸ್ಗಳು ಕೂಡ ಇಲ್ಲಿ ಶೇರ್ಸ್ಗಳನ್ನು ಸೆಲ್ ಮಾಡ್ಬೋದು. ಜೆ ಎಸ್ ಡಬ್ಲ್ಯೂ ಸಿಮೆಂಟ್ನಲ್ಲಿ ರಿಟೇಲ್ ಕ್ಯಾಟಗರಿಯಲ್ಲಿ ಮೂವತ್ತೈದು ಪರ್ಸೆಂಟ್ನ ಆಫರ್ ಇದೆ. I P O issue size ಕೂಡ ದೊಡ್ಡದಾಗಿ ಇರೋದ್ರಿಂದ ಅಲಾಟ್ಮೆಂಟ್ನ ಚಾನ್ಸಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ಎಚ್ ಎನ್ ಐ ಕ್ಯಾಟಗರಿಯಲ್ಲಿ ಹದಿನೈದು ಪರ್ಸೆಂಟ್ ಆಫರನ್ನು ಮಾಡ್ತಿದ್ದಾರೆ. ಕ್ಯೂ ಐ ಬಿ ಕ್ಯಾಟಗರಿಗೆ ಐವತ್ತು ಪರ್ಸೆಂಟ್ ಆಫರ್ ಇದೆ. ಸೊ ವ್ಯಾಲ್ಯೂಷನ್ಸನ್ನು ಅಬ್ಸರ್ವ್ ಮಾಡಿದಾಗ ಮಾರ್ಕೆಟ್ ಕ್ಯಾಪ್ ಇಪ್ಪತ್ತು ಸಾವಿರ ಕೋಟಿ ಅರೌಂಡಲ್ಲಿ ನೋಡೋದಕ್ಕೆ ಸಿಗುತ್ತೆ. ಒಂದು ಮಿಡ್ ಕ್ಯಾಪ್ ಕಂಪನಿಯಾಗಿ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗ್ತಾರೆ. ಆರ್ ಒ ಇ ನೆಗೆಟಿವ್ನಲ್ಲಿದೆ, ರಿಟರ್ನ್ಸ್ ಅಷ್ಟು ಸ್ಟ್ರಾಂಗ್ ಆಗಿ ಕಾಣಿಸ್ತಿಲ್ಲ. ಆರ್ ಒ ಸಿ ಕೂಡ ಏಳು ಪರ್ಸೆಂಟ್ನ ಅರೌಂಡಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹದಿನೈದು ಪರ್ಸೆಂಟ್ನ ಮೇಲೆ ಆರ್ ಒ ಸಿ ಇದ್ದರೆ ಅದೊಂದು ಸ್ಟ್ರಾಂಗ್ ನಂಬರ್ ಆಗುತ್ತೆ. ಡೆಟ್ ಟು ಇಕ್ವಿಟಿ ಒಂದರ ಅರೌಂಡಲ್ಲಿ ಇದೆ, ಸ್ವಲ್ಪ ಕನ್ಸರ್ನಿಂಗ್ಗೆ ಆಗಿರುತ್ತೆ. Return on net worth, profit after tax margins ಕೂಡ ನೆಗೆಟಿವ್ ಕಾಣಿಸುತ್ತೆ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತೈದರ ಫಿನಾನ್ಷಿಯಲ್ ಇಯರ್ನಲ್ಲಿ ಕಂಪನಿ ಲಾಸನ್ನು ಡಿಕ್ಲೇರ್ ಮಾಡಿದ್ದಾರೆ. ಪ್ರೈಸ್ ಟು ಬುಕ್ ಆರರ ಅರೌಂಡಲ್ಲಿ ಕಾಣಿಸ್ತಿದೆ, ಮ್ಯಾನೇಜಬಲ್ ಅನಿಸುತ್ತೆ. ಕಂಪನಿಯ ಕಾಂಪಿಟೇಟರ್ಸನ್ನು ಅಬ್ಸರ್ವ್ ಮಾಡಿದಾಗ ಕಾಂಪಿಟೇಟರ್ ಲಿಸ್ಟ್ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸುತ್ತೆ. UltraTech cement, Ambuja cement, A C C, Shree cement, Dalmia Bharat, J K cement ಈ ರೀತಿಯಲ್ಲಿ ಸಾಕಷ್ಟು ಕಾಂಪಿಟೇಷನ್ ಇದೆ. ಸೊ ಈ ದೊಡ್ಡ ದೊಡ್ಡ ಪ್ಲೇಯರ್ಗಳ ಜೊತೆಯಲ್ಲಿ ಕಾಂಪೀಟ್ ಮಾಡಿ ಜೆ ಎಸ್ ಡಬ್ಲ್ಯೂ ಸಿಮೆಂಟ್ ಮಾರ್ಕೆಟ್ನಲ್ಲಿ ಸಸ್ಟೈನ್ ಆಗಬೇಕಾಗತ್ತೆ. ಅದಕ್ಕೆ ಕಂಪನಿ ಪ್ರಾಫಿಟಬಲ್ ಆಗಬೇಕು. ಈ ಎಲ್ಲ ಸಿಮೆಂಟ್ ಕಂಪನಿಗಳನ್ನು ನಾನೇನು ಲಿಸ್ಟ್ ಮಾಡಿದೆ ಎಲ್ಲ ಕೂಡ ಪ್ರಾಫಿಟಬಲ್ ಕಂಪನೀಸ್ ಆಗಿದೆ. ಹಾಗೆ ಈ ಕಂಪನಿಗಳು ಕೂಡ ಒಳ್ಳೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂವನ್ನು ಮೇಂಟೈನ್ ಮಾಡ್ತಾರೆ. ಆದ್ದರಿಂದ ಕಾಂಪಿಟೇಷನ್ ಟಫ್ ಆಗಿ ಇರುತ್ತೆ. ಕಂಪನಿಯ ಸ್ಟ್ರೆಂತ್ ಮತ್ತು ರಿಸ್ಕನ್ನು ಅಬ್ಸರ್ವ್ ಮಾಡಿದಾಗ ಮೊದಲು ಸ್ಟ್ರೆಂತನ್ನು ಅಬ್ಸರ್ವ್ ಮಾಡ್ತಾ ಹೋಗೋಣ. ಭಾರತದಲ್ಲಿರುವಂಥ ಟಾಪ್ ಸಿಮೆಂಟ್ ಮ್ಯಾನುಫ್ಯಾಕ್ಚರರ್ ಕಂಪನಿಗಳಲ್ಲಿ ಟಾಪ್ ಟೆನ್ನಲ್ಲಿ ಈ ಒಂದು ಕಂಪನಿ ಕೂಡ ಗುರುತಿಸ್ಕೊಳ್ಳುತ್ತೆ. ಹಾಗೆ ಭಾರತದಲ್ಲಿ ಈ ಗ್ರೌಂಡ್ ಗ್ರ್ಯಾನ್ಯುಲೇಟೆಡ್ ಬ್ಲಾಸ್ಟ್ ಫರ್ನೆಸ್ ಸ್ಲ್ಯಾಗನ್ನು ಬಳಸ್ಕೊಂಡು ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗನ್ನು ಮಾಡಿ ಸಸ್ಟೈನಬಲ್ ವೇನಲ್ಲಿ ಸಿಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡ್ತಿರುವಂಥ ಲಾರ್ಜೆಸ್ಟ್ ಕಂಪನಿ ಇವರಾಗಿರ್ತಾರೆ. ಸೊ ಇದು ಖಂಡಿತವಾಗ್ಲೂ ಅಡ್ವಾಂಟೇಜ್ ಆಗುತ್ತೆ. ಭಾರತ ಎರಡು ಸಾವಿರದ ಎಪ್ಪತ್ತರ ವೇಳೆಗೆ ನೆಟ್ ಝೀರೋ ಕಾರ್ಬನ್ ಕಂಟ್ರಿ ಆಗುತ್ತೆ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ಕಂಪನಿಗಳು ಕೂಡ ಕಾರ್ಬನ್ ಎಮಿಷನನ್ನು ಕಡಿಮೆ ಮಾಡ್ತಾ ಬರಬೇಕಾಗತ್ತೆ. ಆದ್ದರಿಂದ ಈ ಕಂಪನಿ ಆಲ್ರೆಡಿ ಗ್ರೀನ್ ಸಿಮೆಂಟನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದು ಎಲ್ಲ ಒಂದು ಕಡೆ ಪಾಸಿಟಿವ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ನ ಕಡೆಯಿಂದ ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ ಬಂದಾಗ ಇವರ ಪ್ರಾಫಿಟಬಿಲಿಟಿ ಕನ್ಸಿಡರಬ್ಲಿ ಇನ್ಕ್ರೀಸ್ ಆಗ್ಬೋದು. ಯಾಕೆಂದರೆ ಬೇರೆ ಕಂಪನಿಗಳು ಆಗಷ್ಟೇ ಅವರು ಸಸ್ಟೈನಬಲ್ ಬಿಸ್ನೆಸ್ಗೆ ಎಂಟರ್ ಆಗಬೇಕಾಗತ್ತೆ. ಬಟ್ ಇವರು ಈಗಲಿಂದನೇ ಸಸ್ಟೈನಬಲ್ ಬಿಸ್ನೆಸ್ಸನ್ನು ಮಾಡ್ತಿದ್ದಾರೆ.
ಹಾಗೆ ನಾನು ಆಲ್ರೆಡಿ ಹೇಳಿದ ರೀತಿಯಲ್ಲಿ ಇವರ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಸ್ಟ್ರಾಟಜಿಕಲಿ ಲೊಕೇಟ್ ಆಗಿದೆ. ಭಾರತದ ಯಾವುದೇ ಪಾರ್ಟ್ಸ್ಗೆ ಸಿಮೆಂಟನ್ನು ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯಿಂದ ಇವರು ಸಪ್ಲೈ ಮಾಡ್ಬೋದು. ವೇರ್ ಹೌಸಸ್ಗಳು ಕೂಡ ಆಲ್ ಓವರ್ the India ನಮಗೆ ನೋಡೋದಕ್ಕೆ ಸಿಗುತ್ತೆ. ಹಾಗೆ ಇವರ ಕಾಂಪಿಟೇಟರ್ಸ್ಗಳಿಗೆ ಕಂಪೇರ್ ಮಾಡಿದಾಗ, ಈ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ನಂಬರ್ಸನ್ನು ಕನ್ಸಿಡರ್ ಮಾಡಿದಾಗ ಈ ಕಂಪನಿ ಟಾಪ್ ಕಂಪನಿ ಆಗಿರ್ತಾರೆ. ಸೊ ಬೇರೆ ಸಿಮೆಂಟ್ ಕಂಪನಿಗಳು ಈಗ ಗ್ರೀನ್ ಸಿಮೆಂಟ್ನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಒಂದು ಸ್ಟ್ರಾಂಗ್ ಸೇಲ್ಸ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕನ್ನು ಕೂಡ ಕಂಪನಿ ಹೊಂದಿದ್ದಾರೆ. ಹಾಗೆ ಜೆ ಎಸ್ ಡಬ್ಲ್ಯೂ ಗ್ರೂಪ್ನ ಕಂಪನಿ ಅನ್ನುವಂಥ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಇವರ ಸ್ಟ್ರೆಂತ್ ಆಗಿರುತ್ತೆ. ಹಾಗೆ ಒಂದು ಸ್ಟ್ರಾಂಗ್ ಮ್ಯಾನೇಜ್ಮೆಂಟ್ ಟೀಮನ್ನು ಹೊಂದಿದ್ದಾರೆ. ಪ್ರಮೋಟರ್ಸ್ ಗ್ರೂಪ್ ಕೂಡ ಸ್ಟ್ರಾಂಗ್ ಆಗಿ ಕಾಣಿಸುತ್ತೆ. ಕೆಲವೊಂದಿಷ್ಟು ವೀಕ್ನೆಸ್ ಅಥವಾ ರಿಸ್ಕ್ ಕೂಡ ನೋಡೋದಕ್ಕೆ ಸಿಗುತ್ತೆ. ರಾ ಮೆಟೀರಿಯಲ್ಸ್ಗೆ ಇವರು ಜೆ ಎಸ್ ಡಬ್ಲ್ಯೂ ಸ್ಟೀಲ್ನ ಮೇಲೆ ಡಿಪೆಂಡೆನ್ಸನ್ನು ಹೊಂದಿದ್ದಾರೆ. ಯಾವುದೇ ರೀತಿಯ ಲಾಂಗ್ ಟರ್ಮ್ ಅಗ್ರಿಮೆಂಟ್ ಇಲ್ಲ. But still J S W ಗ್ರೂಪ್ನ ಕಂಪನಿ ಆಗಿರೋದ್ರಿಂದ ಆ ಒಂದು ಅಡ್ಜಸ್ಟ್ಮೆಂಟ್ ಇದೆ. ಸೊ ಮುಂದಿನ ದಿನಗಳಲ್ಲಿ ಸಬ್ಸಿಡಿಗಳ ನಡುವೆ ಏನಾದರೂ ಟೆನ್ಷನ್ಸ್ ಕ್ರಿಯೇಟ್ ಆದರೆ ರಾ ಮೆಟೀರಿಯಲ್ನ ಬಗ್ಗೆ ಸ್ವಲ್ಪ ಕನ್ಸರ್ನ್ಸ್ ಬರ್ಬೋದು. ಹಾಗೆಯೇ ಕಾಂಪಿಟೇಷನ್ ರಿಸ್ಕ್ ಕೂಡ ಇರುತ್ತೆ. ಹಾಗೆ ಸ್ಟ್ರಾಂಗ್ ಎಕ್ಸ್ಪ್ಯಾನ್ಷನನ್ನು ಮಾಡ್ತಿದ್ದಾರೆ. ಡೆಟ್ ಕೂಡ ಇನ್ಕ್ರೀಸ್ ಆಗ್ತಿರೋದು ಸ್ವಲ್ಪ ಕನ್ಸರ್ನಿಂಗ್ ಆಗಿದೆ. ಪ್ರಾಫಿಟಬಿಲಿಟಿಯನ್ನು ಕೂಡ ಮೇಂಟೈನ್ ಮಾಡ್ಕೋಬೇಕಾಗುತ್ತೆ. ಲಾಸ್ ಮೇಕಿಂಗ್ ಬಿಸ್ನೆಸ್ ಆಗಿ ಕನ್ಸಿಡರ್ ಆದರೆ ವ್ಯಾಲ್ಯೂಯೇಷನ್ ಜಸ್ಟಿಫೈ ಆಗೋದಿಲ್ಲ. ಹಾಗೆ ಇವರ ಮೇಜರ್ ರೆವಿನ್ಯೂ ಏನಿದೆ ಜೆ ಎಸ್ ಡಬ್ಲ್ಯೂ ಇನ್ಫ್ರಾ ಕಡೆಯಿಂದ ಬರುತ್ತೆ. ಜೆ ಎಸ್ ಡಬ್ಲ್ಯೂ ಇನ್ಫ್ರಾ ಏನೆಲ್ಲ ಇನ್ಫ್ರಾಸ್ಟ್ರಕ್ಚರಲ್ ಆಕ್ಟಿವಿಟೀಸ್ನಲ್ಲಿ ಸಿಮೆಂಟನ್ನು ಬಳಸ್ತಾರೆ ಅದು ಜೆ ಎಸ್ ಡಬ್ಲ್ಯೂ ಸಿಮೆಂಟ್ ಆಗಿರುತ್ತೆ. ಸೊ ಅಲ್ಲಿಂದ ಹೆಚ್ಚಿನ ಒಂದು ರೆವೆನ್ಯೂಸನ್ನು ಜನರೇಟ್ ಮಾಡ್ತಿದ್ದಾರೆ. ಓಪನ್ ಮಾರ್ಕೆಟ್ನಲ್ಲಿ ಹೆಚ್ಚಾಗಿ ಸೇಲ್ಸ್ ಆಗೋದಿಲ್ಲ. ಸೊ ಓಪನ್ ಮಾರ್ಕೆಟ್ನಲ್ಲಿ ಒಂದು ಸ್ಟ್ರಾಂಗ್ ಸೇಲ್ಸನ್ನು ಡಿಕ್ಲೇರ್ ಮಾಡಬೇಕಾಗತ್ತೆ. ಆಗ ಒಂದು ಸ್ಟ್ರಾಂಗ್ ಬಿಸ್ನೆಸ್ ಆಗಿ ಕನ್ಸಿಡರ್ ಆಗುತ್ತೆ. ಹಾಗೆ ವೆಸ್ಟರ್ನ್ ಇಂಡಿಯಾನಲ್ಲಿ ಇಪ್ಪತ್ತೇಳು ಪರ್ಸೆಂಟ್ನ ಟೋಟಲ್ ರೆವೆನ್ಯೂ ಜನರೇಟ್ ಆಗುತ್ತೆ. ಮಹಾರಾಷ್ಟ್ರನಲ್ಲೇ ಹೆಚ್ಚಿನ ಒಂದು ಬಿಸ್ನೆಸ್ಸನ್ನು ಮಾಡ್ತಾರೆ. ಹಾಗೆ ಗುಜರಾತ್ನಲ್ಲಿ ಕೂಡ ಒಂದು ಸ್ಟ್ರಾಂಗ್ ಹೋಲ್ಡನ್ನು ಹೊಂದಿದ್ದಾರೆ. ಸೊ ಭಾರತದಾದ್ಯಂತ ಬಿಸ್ನೆಸ್ಸನ್ನು ಇದೇ ರೀತಿಯಲ್ಲಿ ಗ್ರೋ ಮಾಡ್ತಾ ಹೋಗಬೇಕಾಗುತ್ತೆ. ಕಸ್ಟಮರ್ ಬೇಸನ್ನು ಬಿಲ್ಡ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಆಗ ಒಂದು ಸ್ಟ್ರಾಂಗ್ ಬಿಸ್ನೆಸ್ಸನ್ನು ಮಾಡ್ಬೋದಾಗುತ್ತೆ. ಇಷ್ಟು ವೀಕ್ನೆಸ್ ಕಂಪನಿಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ಜೆ ಎಸ್ ಡಬ್ಲ್ಯೂ ಸಿಮೆಂಟ್ನ I P O registrar KFin Technologies Limited ಆಗಿದ್ದು ಇವರ ವೆಬ್ಸೈಟ್ನಲ್ಲಿ ಅಲಾಟ್ಮೆಂಟ್ ಸ್ಟೇಟಸನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಕೊನೆಯದಾಗಿ ಎಷ್ಟು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇದೆ ಅಂತ ಅಬ್ಸರ್ವ್ ಮಾಡಿದಾಗ ಹತ್ತೊಂಬತ್ತು ರೂಪಾಯಿಯ ಪ್ರೀಮಿಯಂ ಕಾಣಿಸ್ತದೆ. ನೂರ ನಲವತ್ತೇಳರ ಪ್ರೈಸನ್ನು ಸೆಟ್ ಮಾಡಿದರೆ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಲಿಸ್ಟಿಂಗ್ ಗೇನ್ನ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಕೊನೆ ದಿನದವರೆಗೂ ವೆಯ್ಟ್ ಮಾಡಿ. ಆಗಸ್ಟ್ ಹನ್ನೊಂದಕ್ಕೆ ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿಯ ಪ್ರೀಮಿಯಂ ಕಾಣಿಸಿದ್ರೆ ಲಿಸ್ಟಿಂಗ್ ಗೇನ್ನ ಪರ್ಸ್ಪೆಕ್ಟಿವ್ನಿಂದ ಅಪ್ಲೈ ಮಾಡ್ಬೋದಾಗುತ್ತೆ. ಲಾಂಗ್ ಟರ್ಮ್ಗೆ ಈಗ ನಾವು ಒಳ್ಳೆ ಒಂದು ಕಂಪನಿ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಒಂದು ಐದಾರು ವರ್ಷ ನೀವು ಶೇರ್ಸ್ಗಳನ್ನು ಹೋಲ್ಡ್ ಮಾಡ್ಕೋತೀರಾ ಅಂದರೆ ಖಂಡಿತವಾಗ್ಲೂ ಈ ಒಂದು ಕಂಪನಿ ರಿಟರ್ನ್ಸನ್ನು ಜನರೇಟ್ ಮಾಡಿ ಕೊಡುತ್ತೆ. ಸೊ ಅದಕ್ಕೆ ರೀಸನನ್ನು ಕೂಡ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಗ್ರೀನ್ ಸಿಮೆಂಟ್ ಒಂದು ಮೇಜರ್ ಟ್ರೆಂಡ್ ಆಗಿ ಕನ್ವರ್ಟ್ ಆಗ್ಬೋದು. ಸೊ ಸಾಕಷ್ಟು ಡಿಮ್ಯಾಂಡ್ ಈ ಒಂದು ಗ್ರೀನ್ ಸಿಮೆಂಟ್ಗೆ ಬರ್ತಾ ಹೋಗುತ್ತೆ. ಆಗ ಇವರು ಒಳ್ಳೆ ಒಂದು ಬಿಸ್ನೆಸ್ಸನ್ನು ಮಾಡ್ಬೋದು. ಸೊ ಆ ಒಂದು ಸಂದರ್ಭದಲ್ಲಿ ಪ್ರಾಫಿಟಬಿಲಿಟಿ ಇವರ ಕಾಂಪಿಟೇಟರ್ಸ್ಗೆ ಕಂಪೇರ್ ಮಾಡಿದಾಗ ಸ್ಟ್ರಾಂಗ್ ಆಗಿ ಗೇನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅಷ್ಟು ಟೈಮ್ ನೀವು ಈ ಶೇರ್ಸ್ಗಳನ್ನು ಹೋಲ್ಡ್ ಮಾಡ್ಕೋತೀರಾ ಅಂದರೆ ಖಂಡಿತವಾಗ್ಲೂ ಲಾಂಗ್ ಟರ್ಮ್ನ ಪರ್ಸ್ಪೆಕ್ಟಿವ್ನಿಂದ ಕನ್ಸಿಡರ್ ಮಾಡ್ಕೋಬೋದು. ಜೆ ಎಸ್ ಡಬ್ಲ್ಯೂ ಸಿಮೆಂಟ್ ಕಂಪನಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಂಥ ಮಾಹಿತಿ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ I P O reviews, market ಅಪ್ಡೇಟ್ಸ್ಗಳಿಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.